ಹಾಯ್, ಬನ್ನಿ ಬನ್ನಿ ಬನ್ನಿ. ಇವಾಗ ಬಂದ್ರಾ? ಚೆನ್ನಾಗಿದ್ದೀರಾ? So welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸ ಆದಮೇಲೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ಕೊಂಡಿದ್ರು, ನಿಮ್ಮ hometour ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು. ನಾನು ಮಾಡೋದಕ್ಕಾಗಿರಲಿಲ್ಲ. ಸೊ ಇವಾಗ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಹೋಮ್ ಟೂರಿಂದ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಮನೆ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಇದು ನಮ್ಮ ಸ್ವಂತ ಮನೆ ಅಲ್ಲ, ಬೆಂಗಳೂರಲ್ಲಿ ಬಾಡಿಗೆ ಮನೆ. ಸೊ ಫಸ್ಟ್ ಮೊದಲನೇದಾಗಿ ಇದು ಅಮೆಜಾನ್ನಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ಸೊ ಪಾಟ್ಗಳು ಇಡೋದಕ್ಕೆ ಅಂತ ತುಂಬ ಚೆನ್ನಾಗಿದೆ ಅಂತ ಅನಿಸ್ತು ಅದಕ್ಕೆ. ಇದನ್ನ ಎಂಟ್ರೆನ್ಸಲ್ಲಿ ಇಟ್ಟಿದ್ದೀನಿ. ಬಂದಿದ ತಕ್ಷಣ full positive vibe, positive energy ಬರಲಿ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಒಳಗೆ ಬರ್ತಿದ್ದ ಹಾಗೆ ಇದು ಇಟ್ಟಿದ್ದೀನಿ. ಇದು ಒರಿಜಿನಲ್ ಅಲ್ಲ, ಪ್ಲಾಸ್ಟಿಕ್ಕು. ಸೊ ನೋಡೋದಕ್ಕೂ ಚೆನ್ನಾಗಿದೆ ಅಂತ ಅನ್ನಿಸ್ತು, ಅದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಬಂದರೆ ಇದು ನಮ್ಮ ಮನೆ ಹಾಲು. ಇಲ್ಲಿ ಒಂದು ದೊಡ್ಡ ಸೋಫಾ ಇಟ್ಟಿದ್ದೀವಿ. ಸೊ ಇದಾದಮೇಲೆ ಇದೆಲ್ಲ ಫೋಟೋಸ್ ಇಟ್ಟಿದ್ದೀವಿ. ನಾವು ಮದುವೆ ಟೈಮಲ್ಲಿ ಈ ಫೋಟೋಸ್ ಎಲ್ಲ ನಮಗೆ ಗಿಫ್ಟ್ ಬಂದಿದ್ದು. ಸೊ ಈ ಫೋಟೋಸ್ನೆಲ್ಲ ಇಲ್ಲಿ ಇಟ್ಟಿದ್ದೀವಿ. ಈ ಫೋಟೋಸ್ ಏನಪ್ಪ ಅಂತ ಅಂದರೆ, ಇಡೋದಕ್ಕೆ ಜಾಗ ಇದೆ, ಬಟ್ ಮೊಳೆ ಕರೆಕ್ಟಾಗಿ ಹೊಡೆದಿಲ್ಲ, ಅದಕ್ಕೆ ಇಲ್ಲೇ ಇಟ್ಬಿಟ್ಟಿದ್ದೀನಿ. ಇದು ನೋಡಿ ನೋಡಿ ಇದು ಮೈ ವೇದಿಕೆ ಮೈಸೂರಿಗೆ ಹೋಗಿದ್ವಿ, ಒಂದು ವ್ಲಾಗ್ ಮಾಡಿದ್ದೆ, ಅಲ್ಲಿ ನಮಗೆ ಕೊಟ್ಟಿದ್ದು. ಸೊ ಇದ್ರ ಫೌಂಡರ್ ಬಂದು ಮನೀಶ್ ಮಳವಳ್ಳಿ ಅಂತ. ಸೊ ಅವರ ಅವ್ರನ್ನ ನಾವು ಪ್ರೀತಿಯಿಂದ ಮಳ್ಳು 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 ಅಂತ ಕರಿತೀವಿ. ಸೊ ಈಗ ಅವರು ವಿಡಿಯೋ ಮಾಡ್ತಾ ಇದ್ದಾರೆ, ಬೇರೆ ಯಾರು ಇಲ್ಲ, ಈ ವ್ಲಾಗ್ನ ಶೂಟ್ ಮಾಡ್ತಾ ಇರೋದು ಅವರೇ. ಸೊ ಇಷ್ಟು. ಇದಾದ್ಮೇಲೆ ಹಂಗೆ ಹಿಂಗೆ ಟರ್ನ್ ಮಾಡಿದ್ರೆ ನಮ್ಮ ದೇವ್ರ ಮನೆ. ಸೊ ಇದೊಂದು ದೊಡ್ಡ ರಾಯರ ಫೋಟೋ ಇಟ್ಟಿದ್ದೀನಿ. ಇದಾದ್ಮೇಲೆ ಇದೊಂದು ಫೋಟೋ. ಇಲ್ಲಿ ಬಂದರೆ ಚಿಕ್ಕ ಪುಟ್ಟ ಗಣೇಶ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿರೋದು. ಸೊ ಇದೊಂದು ಪುಟ್ಟ ಬಾಲ, ಏನದು ಬಾಲಕೃಷ್ಣ. ಸೊ ರಾಯರದು ಮೂರ್ತಿ ಚಿಕ್ಕದು, ಇಷ್ಟೇ. ಆ್ಯಂಡ್ ಇದು ನೋಡಿ ಕಲ್ಲಲ್ಲಿ ಮಾಡಿರೋದು. ಸೊ ಲಕ್ಷ್ಮಿ, ನಾವು ಕೇರಳಗೆ ಹೋಗಿದ್ವಿ, ಅಲ್ಲಿ ತಂದಿದ್ದು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ಸೊ ಅದು ಕಾಮಧೇನು ಅಷ್ಟೇ, ಇನ್ನೇನು ಇಟ್ಟಿಲ್ಲ. ಹಾಗೆ ಹಿಂಗೆ ಬಂದರೆ ಇದು ಒಂದು ಸಿಂಗಲ್ ಕಾಟು, ಇದು ಚಂದದು. ಅವರು ಬ್ಯಾಚುಲರ್ ಆಗಿದ್ದಾಗ ಇದು ಇಟ್ಕೊಂಡಿದ್ರು, ಸೊ ಅಲ್ಲಿಂದ ತಂದಿದ್ದು. ಅದಾದ್ಮೇಲೆ ಇದೊಂದು ಚೆನ್ನಾಗಿದೆ ಅಲ್ವಾ, ಇದನ್ನು ನಮ್ಮ ಮದುವೆಗೆ ಗಿಫ್ಟ್ ಮಾಡಿದ್ದು ಯಾರೋ, ತುಂಬ ಚೆನ್ನಾಗಿದೆ. ಸೊ ಅದಾದ್ಮೇಲೆ ಅಲ್ಲಿ ನೋಡಿ, ಅದು ಚಂದು ಬರ್ಡೇಗೆ ಒಂದು ಇವೆಂಟ್ ಅವ್ರು ಬಂದು ನನಗೆ ಡೆಕೋರೇಷನ್ ಮಾಡಿಕೊಟ್ಟಿದ್ರು, ಅವರು ಮಾಡಿದ್ದು ತುಂಬ ಚೆನ್ನಾಗಿತ್ತು. ನಾನು ಅದಕ್ಕೆ ನಾನು ಇಲ್ಲಿ ಅಲ್ಲಿಗೆ ಗಮ್ ಹಾಕಿ ಅಂಟ್ಸಿಟ್ಕೊಂಡಿದ್ದೀನಿ. ಆ್ಯಂಡ್ ನನಗೆ ಈ ಮನೇಲಿ ತುಂಬ ಇಷ್ಟ ಆಗಿದ್ದು ಅಂತ ಅಂದರೆ ಈ ಪಾಟು. ಯಾಕಪ್ಪ ಅಂತ ಅಂದರೆ ಓಪನ್ ಇದೆ ಇದು ಫುಲ್ಲು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಗಾಳಿ ಬೆಳಕು ಎಲ್ಲ ಬರುತ್ತೆ. ಅದಕ್ಕೆ ಇದೊಂದು ಓಪನ್ ಮಾಡ್ತೀನಿ. ಎಸ್ ನೋಡಿ ಇಲ್ಲಿ ಎಷ್ಟು, ಅಯ್ಯೋ ಪಾರಿವಾಳ ಎಷ್ಟು ಚೆನ್ನಾಗಿದೆ ಅಂದರೆ ಮಳೆ ಬಂದ್ರಂತೂ ಫುಲ್ ಪೀಸಾಗಿರುತ್ತೆ, ಎಲ್ಲ ಸಕ್ಕತ್ತಾಗಿದೆ. ಇವತ್ತಂತೂ ವೆದರ್ ತುಂಬ ಚೆನ್ನಾಗಿದೆ. ಈ ವೆದರಲ್ಲಿ ಒಂದು ಸ್ಟ್ರಾಂಗ್ ಆಗಿ ಕಾಫಿ ಕುಡಿತಾ ಇದ್ರೆ ಸೂಪರಾಗಿರುತ್ತೆ. ಸೊ ಅಲ್ಲಿ ತುಳಸಿ ಗಿಡನ ಇಟ್ಟಿದ್ದೀನಿ. ಯಾಕಪ್ಪ ಅಂತ ಅಂದರೆ ಎಂಟ್ರೆನ್ಸಲ್ಲಿ ಇಡೋಕ್ಕಾಗಲ್ಲ, because ಅಲ್ಲಿ ಗಾಳಿ ಅಂದರೆ ಬೆಳಕು ಬರಲ್ಲ, ಸೂರ್ಯನ ಕಿರಣ ಬೀಳಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಟ್ಟಿದ್ದೀನಿ. ಸೊ ಅದಾದಮೇಲೆ ಇದು ನಮ್ಮ ಫ್ರಿಜ್ಜು. ಇಲ್ಲಿ ಗೊತ್ತಲ್ಲ, ಮದುವೆ ಆದಮೇಲೆ ಫ್ಯಾಮಿಲಿ ಆದಮೇಲೆ ಎಲ್ಲರೂ ಏನೇನು ಇಟ್ಟಿರ್ತಾರೆ ಅಂತ. ಸೊ ನಾನು ಅದನ್ನೇ ಇಟ್ಟಿದ್ದೀನಿ. ಫುಲ್ ಆ ಕಾಳು ಈ ಕಾಳು ಅಂತ ಹೇಳ್ಬಿಟ್ಟು ಎಲ್ಲ ದಿನಸಿ ಐಟಮ್ ಇಟ್ಬಿಟ್ಟಿದ್ದೀನಿ. ಸೊ ಜೊತೆಗೆ ಇರಲಿ ಅಂತ ಚಾಕ್ಲೇಟು ಇಟ್ಟಿದ್ದೀನಿ. ಅದಾದಮೇಲೆ ಇದು ಇದು ಅಷ್ಟೆ. ಸೊ ಇದು ನಮ್ಮ ಅಡಿಗೆ ಮನೆ. ನಾನು ಜಾಸ್ತಿ ಏನು ತಂದು ಇಟ್ಕೊಂಡಿಲ್ಲ, ನಮ್ಮಿಬ್ಬರಿಗೆ ಎಷ್ಟು ಬೇಕೋ ಅಷ್ಟನ್ನ ತಂದು ಇಟ್ಕೊಂಡಿದ್ದೀನಿ. ಸೊ ನಾನಂತೂ ಈ ನಮ್ಮನೇಲಿ ತುಂಬ ಇಷ್ಟ ಆಗದೆ ಇರೋವಂಥ ಒಂದು ಸ್ಥಳ ಅಂತ ಹೇಳಿದ್ರೆ ನನಗೆ ಇದೆ. ಯಾಕಪ್ಪ ಅಂತ ಅಂದರೆ ನನಗೆ ಅಡುಗೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ. ಅಯ್ಯೋ ಯಾರು ಮಾಡ್ತಾರೆ ಅಂತ ಅನಿಸ್ತಿರುತ್ತೆ. ಬೆಳಿಗ್ಗೆ ಆದರೆ, ಮಧ್ಯಾಹ್ನ ಆದರೆ, ಸಂಜೆ ಆದರೆ ಸಾಕು, ಈ ಅಡುಗೆ ಮನೇಲೇ ಇರ್ತೀನಿ, ಆಲ್ಮೋಸ್ಟ್ ಅಡುಗೆ ಮನೇಲೇ ಇರ್ತೀನಿ ಅಂತ ಅಂದ್ಕೊಳ್ಳಿ. ಸೊ ಇದು ಅಡುಗೆ ಮನೆ. ಇದು ಒಂದು ಬಾಲ್ಕನಿ ಇದೆ. ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಟಿದ್ದೀನಿ ಅಷ್ಟೇ, ಇಲ್ಲಿ ಇನ್ನೇನಿಲ್ಲ. ಸೊ ಇದಾದಮೇಲೆ ಇಲ್ಲೊಂದು ರೂಮ್ ಇದೆ. ಇಲ್ಲಿ ಹ್ಯಾಂಡ್ ವಾಶು, ಇದು ರೆಸ್ಟ್ ರೂಮು. ಇದು ನಮ್ಮ ರೂಮ್, ಅಂದರೆ ಎರಡು ರೂಮ್ ಇದೆ, ಬಟ್ ಇದು ಒಂದು ರೂಮು. ಇಲ್ಲಿ ನಾವು ಏನೂ ಇಟ್ಟಿಲ್ಲ ಅಷ್ಟಾಗಿ. ಇದು ಚಂದು ಅವ್ರದ್ದು ಎಡಿಟಿಂಗ್ ಏನೇನು ಬೇಕೋ ಅದೆಲ್ಲ ಇಟ್ಕೊಂಡಿದ್ದಾರೆ. ಕಂಪ್ಯೂಟರು, ಲ್ಯಾಪ್ಟಾಪು ಇದೆಲ್ಲ ಇಟ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಇದು ಅವರ ಸಿಲ್ವರ್ ಬಟನ್. ಸಿಲ್ವರ್ ಬಟನ್ ತಾನೇ?
Silver play button.
Silver silver play button. So ಅದು ಇದು ಅವರಿಗೆ ಬಂದಿದ್ದು. ನನಗೂ ಆದಷ್ಟು ಬೇಗ ಈ ಸಿಲ್ವರ್ ಪ್ಲೇ ಬಟನ್ ಬರಬೇಕು. ಸೊ ನೀವೆಲ್ಲರೂ ನನಗೆ ಹೆಲ್ಪ್ ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಕೇಳ್ಕೊತಿದ್ದೀನಿ. ಸೊ ಹಾಗೆ ಇದು ಕಬೋರ್ಡ್ಸು, ಇದರಲ್ಲಿ ನಾನು ಎಲ್ಲ ನೀಟಾಗಿ ಇಟ್ಟಿಲ್ಲ, ಏನು ಅನ್ಕೋಬೇಡಿ. ಫುಲ್ ಬ್ಯಾಗ್ಗಳು ಮತ್ತು ನಂದು ಆಕ್ಸೆಸರೀಸ್ ಎಲ್ಲ ಶೂಟಿಂಗಿಗೆ ಏನೇನು ಬೇಕೋ ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ಇದು ಎರಡು ಬ್ಯಾಗು ಮತ್ತು ಇದು ಪಿಲ್ಲೋ ಮತ್ತು ಬೆಡ್ಶೀಟ್ಗಳೆಲ್ಲ ಇಟ್ಟಿದ್ದೀನಿ ಅಷ್ಟೇ, ಬೇರೆ ಏನೂ ಇಲ್ಲ. ನಾವಿಬ್ಬರೇ ಅಲ್ವಾ, ಅದಕ್ಕೆ ಜಾಸ್ತಿ ಇಟ್ಟಿಲ್ಲ ನಾನು, ಎಷ್ಟು ಬೇಕೋ ಅಷ್ಟು ಇಟ್ಟಿದ್ದೀನಿ. ಆ್ಯಂಡ್ ನಮ್ಮ ಮನೆಯಲ್ಲಿ ಯಾರಾದರೂ ಅಂದರೆ ರಿಲೇಟಿವ್ಸ್ ಬಂದರೆ ಅವರಿಗೆ ಆಗೋಷ್ಟು ಇಟ್ಟಿದ್ದೀನಿ ಅಷ್ಟೇ. ಸೊ ಇದಾದಮೇಲೆ ಇದು ಮಾಸ್ಟರ್ ಬೆಡ್ರೂಮ್. ಇದು ಬನ್ನಿ ಬನ್ನಿ, ಕಳ್ಳ ಇಲ್ಲಿ ಬಚ್ಚಿಟ್ಕೊಂತ ಇದ್ದಾರೆ.
ಏ ನನ್ನ ಯಾಕೆ ತೋರಿಸ್ತೆ ಬಿಡಲ್ಲ.
ಅಯ್ಯೋ ಬನ್ನಿ, ಇವರು ನಮ್ಮ ಪತಿರಾಯರು. ಸರಿ ಆಯ್ತು ಆಯ್ತು, ನಿಮಿಷ ಇರಿ, ಏನು ಇರಿ.
ಮಾಡ್ಕೊ ಮಾಡ್ಕೊ ಆರಾಮಾಗಿ.
ಇದು ನೋಡಿ, ಇವರ ಯಾಕೋ ಯಾಕೋ ಕಟ್ಟಾಗುತ್ತೆ ನೋಡಿ, ಕಟ್ ಮಾಡಲ್ಲ ನಾನು, ಇದನ್ನ ಹಾಕೇ ಹಾಕ್ತೀನಿ ನಾನು, ಕಟ್ಟಂತೂ ಮಾಡಲ್ಲ.
ಎಲ್ಲ ಕೆಟ್ಟಾಗುತ್ತೆ ಬಿಡಿ. ಬನ್ನಿ ಬಂದ್ಬಿಡ್ರಿ. ಯಾಕೆ ಚೆನ್ನಾಗಿ ಬಂದಿಲ್ಲ, ಚೆನ್ನಾಗಿ ಬಂದಿಲ್ಲ.
ಇಲ್ಲಿ ನೋಡಿ, ಇದರಲ್ಲಿ
ಇದು ಹೆಂಡತಿಗೆ ಗಂಡನ ಮೇಲೆ ಇರುವ ಗೌರವ ಪ್ರೀತಿ ನೀನು ಇದೆಯಲ್ಲ ಬಂಗಾರ.
ಇದು ಅವ್ರದ್ದು ಫೋಟೋ, ನಾನೇ ಬೆಡ್ರೂಮ್ಗೆ ಅಂಟಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಬರ್ಡೇ ಟೈಮಲ್ಲೇ ಅವರು ಕೊಟ್ಟಿದ್ದು, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಇದು ಮತ್ತೆ ನಾನು ಆರ್ಡ್ರ್ ಮಾಡಿ ತಂದು ಅಂಟಿಸಿರೋದು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಮನೆಗಳನ್ನ ಡೆಕೋರೇಟ್ ಮಾಡೋದಕ್ಕೆ. ಇದು ಒಂದು ಬಾಲ್ಕನಿ. ಸೊ ತುಂಬ ಚೆನ್ನಾಗಿ ಈ ಮನೆಗೆ ಗಾಳಿ ಬೆಳಕು ಎಲ್ಲ ಬರುತ್ತೆ, ಎಲ್ಲ ಕಡೆನೂ ಡೋರ್ಗಳಿದೆ. ಸೊ ನೋಡಿ ನಮ್ಮ ಮನೆಯಿಂದ ವ್ಯೂ ಹೇಗಿದೆ ಅಂತ. ಸೊ ಇದೊಂದು ಬಾಬಾ ಬಾರೋ.
ಖಾಲಿ ಮಾಡೋ ಟೈಮಲ್ಲಿ ಮಾಡ್ತಿದ್ಯಲ್ಲ ಮನೆ, ಖಾಲಿ ಮಾಡೋ ಟೈಮಲ್ಲಿ
ಹಾ ಹೌದು, ಯಾಕಪ್ಪ ಖಾಲಿ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಯಾಕೆ ಅಂತಂದ್ರೆ ಅವ್ರ ಕೆಲಸ ಬೇರೆ ಕಡೆ ಮಾಡ್ತಾ ಇದ್ದಾರೆ, ಅದಕ್ಕೆ ಇಲ್ಲಿ ಸ್ವಲ್ಪ ದೂರ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ಈ ಮನೆನ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದ್ದು. ಇದೊಂದು home theatre, mini home theatre ಹಾಕ್ಸ್ಕೊಂಡಿದ್ದಾರೆ ಚಂದು.
Home theatre ಆಯ್ತು, ಮಿನಿ ಥಿಯೇಟರ್.
ಮತ್ತೆ ಆ ಮಿನಿ ಥಿಯೇ ಹೋಮ್ ಥಿಯೇಟರ್, ಮನೇಲಿರೋದು ಥಿಯೇಟರು ಅಂದ್ರೆ ಹೋಮ್ ಥಿಯೇಟರ್ ತಾನೆ?
ಹೋಮ್ ಅಂದ್ರೆ ಮನೆ ಅಂತನಾ?
ಹ್ಞೂ, ಮತ್ತಿನ್ನೇನು?
ಸರಿ, ಓಕೆ.
ಹಾಂ, ಇದು ಥಿಯೇಟರ್, ಅದೇ home theatre, mini home theatre ಅಥವಾ ಅದಕ್ಕೆ
ಇದಕ್ಕೇನಂತಾರೆ? ಮೈಕು.
ಮೈಕ್ ಅಂತ ನೋಡು, ಸ್ಪೀಕರ್ನ
ಇದು ಒಂದು ದೊಡ್ಡ ಮೈಕು ಅಂತ ಅಲ್ಲ, ಇದು ಸ್ಪೀಕರ್. ಇದು ಸ್ಪೀಕರು, ಅದು ಅದು ಸ್ಪೀಕರು.
ಸ್ಪೀಕರ್ ಅದು
ಫುಲ್ ಏನಾದರೂ ಹಾಕ್ಬಿಟ್ರಂತೂ ಜೋರಾಗಿ ಬರುತ್ತೆ. ಅಲ್ಲಿ ನೋಡಿ, ಅದು ಪ್ರೊಜೆಕ್ಟರು ಅಲ್ಲಿ ಫಿಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಕ್ಲಾರಿಟಿ ಎಲ್ಲ ಸಕ್ಕದಾಗಿರುತ್ತೆ. ನಾನು ನಮ್ಮ ಮನೇಲಿ ಟಿ ವಿನೇ ಇಟ್ಕೊಂಡಿಲ್ಲ, ಯಾಕಪ್ಪ ಅಂದರೆ ನಾನು ಟಿ ವಿ ನೋಡಲ್ಲ, ಇವರು ಟಿ ವಿ ನೋಡಲ್ಲ. ಸೊ ನಮ್ಗೆ ಯಾವಾಗ ಬೇಕು ಆವಾಗ ಯಾವುದಾದ್ರೂ ಮೂವಿ ಹಾಕ್ಕೊಂಡು ಪೀಸಾಗಿ ನೋಡ್ತೀವಿ, ಸಕ್ಕದಾಗಿರುತ್ತೆ. ಸೊ ಅದಾದಮೇಲೆ ಇದು ನಮ್ಮ ಬೆಡ್. ಹಾಗೆ ಇದು ನನ್ನ ಕಬೋರ್ಡ್. ಇದರಲ್ಲಿ ನನ್ನ ಸ್ಯಾರಿಗಳು ಜಾಸ್ತಿ ಇಟ್ಟಿದ್ದೀನಿ, ಶೂಟಿಂಗ್ ಸ್ಯಾರಿಗಳೆಲ್ಲ.
ನಂದೇನು ತೆಗಿಬೇಡ, ಬಿಡು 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 ಬಿಡು, ಅದೇನು ತೆಗಿಬೇಡ, ಇರೋದೇ ಒಂದು ಅಲ್ಲಿ.
ಇದೊಂದು, ಇದಿಷ್ಟೇ, ಇದು ಚಿಕ್ಕದು. ಅವ್ರ ಬಟ್ಟೆ ಇಟ್ಕೊಂಡಿದ್ದಾರೆ, ಅದನ್ನೇ ಹೇಳ್ತಿರ್ತಾರೆ ಎಲ್ಲ.
ಆ ಎರಡರಲ್ಲೂ ಅವಳು ಇಟ್ಕೊಂಡಿದ್ದಾಳೆ, ಈ ಎರಡರಲ್ಲೂ ಅವಳು ಇಟ್ಕೊಂಡಿದ್ದಾಳೆ.
ಹಾ, ಆ ಎಲ್ಲ ಕಡೆ ನಂದೇ ಇದೆ, ಅವ್ರದ್ದು ಬಟ್ಟೆ ಮಾತ್ರ ಅಷ್ಟೇ ಇರೋದು. ಬಟ್ ಊರಲ್ಲಿ ಜಾಸ್ತಿ ಇದೆ ಅವ್ರದ್ದು. ನಾನು ಊರಲ್ಲಿ ಎಲ್ಲೂ ಇಲ್ಲ, ನಾನು ಇಲ್ಲೇ ಇಟ್ಕೊಂಡಿರೋದೆಲ್ಲ ಅಷ್ಟೇ, ಇನ್ನೇನಿಲ್ಲ. ಈ ಕಡೆ ಒಂದು ಅಟ್ಯಾಚ್ ಬಾತ್ರೂಮ್ ಇದೆ, ಇದೊಂದು ಅಷ್ಟೇ, ಇನ್ನೇನಿಲ್ಲ, ಇಷ್ಟೇ ಮನೇಲಿರೋದು. ಇದು ನಮ್ಮ ಮನೆ. ಸೊ ಇವಾಗ ಇದನ್ನ ಶಿಫ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ ಇಲ್ಲಿಂದ ಬೇರೆ ಕಡೆ. ಸೊ ಬೇರೆ ಕಡೆ ಶಿಫ್ಟ್ ಆದಮೇಲೆ ಆ ಮನೆ ಹೋಮ್ ಟೂರ್ನು ಮಾಡ್ತೀನಿ. ಸೊ ಇಷ್ಟೇ.
ಅವ್ರದ್ದು ಯಾವಾಗ ವಿಡಿಯೋ?
ಅವ್ರದ್ದು ವಿಡಿಯೋ ಅಂದರೆ ಯಾವುದೋ
ಅವ್ರು ಮಾಡೋದು ಯಾವಾಗ ಅಂತ ಶುರು ಮಾಡೋದು?
ಅವ್ರ ಯೂಟ್ಯೂಬ್ ಚಾನಲ್ ಅಲ್ಲ.
ಇವತ್ತು ಕಮೆಂಟ್ಸ್ ಅಲ್ಲೆಲ್ಲ ಅದೇ ಕ್ವಶನ್ಸ್ ಇರುತ್ತೆ.
ಹೌದು, ಹೇಳಿ ಹೇಳಿ, ಕಮೆಂಟ್ಸಲ್ಲೆಲ್ಲ ಅದೇ ಕ್ವಶನ್ಸ್ ಇರುತ್ತೆ. ನನಗಂತೂ ಆನ್ಸರ್ ಮಾಡೋಕ್ಕಾಗಲ್ಲ, ನೀವೇ ಆನ್ಸರ್ ಮಾಡಿ.
ನಾನು ಓ ಇವಳು ಓದ್ ವಿಡಿಯೋ ಮಾಡಿದ್ಲಲ್ಲ, ಅದರಲ್ಲಿ ಆಗಸ್ಟ್ ಹದಿನೈದು ಒಳಗಡೆ ಮಾಡ್ತೀನಿ ಅಂತ ಹೇಳಿದೆ, ಸ್ವಾತಂತ್ರ್ಯ ದಿನಾಚರಣೆ ಒಳಗಡೆ ಅಂತ. ಇನ್ನೂ ಆಗಿಲ್ಲ. ಅದಕ್ಕೆ ನಾನು ಈ ಸಲ ಹೇಳ್ದೆ ಮಾಡಬೇಕು ಅನ್ಕೊಂಡಿದ್ದೀನಿ. ಯಾವಾಗ ಮಾಡ್ತೀನಿ ಅಂತ ಬರುತ್ತೆ.
ಹೌದಾ, ಗೊತ್ತಿಲ್ಲ, ಬಟ್ ಸ್ಟಾರ್ಟ್ ಮಾಡ್ತಾರೆ.
ಹೇಳಿ ಮಾಡುವವನು ಮಧ್ಯಮ, ಹೇಳಿಯೂ ಮಾಡದವನು ಅಧಮ, ಹೇಳದೆ ಮಾಡುವವನು ರೂಢಿಯೊಳಗುತ್ತಮ. ಅದಕ್ಕೆ ಹೇಳದೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಏನನ್ನು ಇನ್ಮೇಲೆ.
ನೀವೆಲ್ಲವನ್ನು ಹೇಳಿಯೂ ಮಾಡದವನು.
ಅದನ್ನೇ ಹೇಳಿದ್ದು ಅಧಮ ಅಂತ.
ಓಕೆ, ಆಯ್ತು, ಓಕೆ, ಅಷ್ಟೆ.
ಹೋಮ್ ಟೂರ್ ಮುಗಿಸುದಾ?
ಹೌದು, ಈ ಹೋಮ್ ಟೂರು ಇಲ್ಲಿ
ಸದ್ಯದಲ್ಲೇ ಮನೇನ ಖಾಲಿ ಮಾಡ್ತಾ ಇದೀವಿ. ತುಂಬಾ ದೊಡ್ಡ ಮನೆ ಆಗೋಯ್ತು ನಮ್ಮಿಬ್ರಿಗೂ. ಬೇರೆ ಯಾವ್ದಾದ್ರು ಸ್ಟೋರೇಜ್ ಫುಲ್ ಆಯ್ತಾ? ಬೇರೆ ಯಾವ್ದಾದ್ರು ಚಿಕ್ಕ ಮನೆ ನೋಡೋಣ ಅನ್ಕೊಂಡಿದೀವಿ. ಬಟ್ ಯಾವುದು ಚಿಕ್ಕ ಮನೆಗಳು ನಮಗೆ ಸಿಗ್ತಿಲ್ಲ. ಯಾಕೆ ಅಂತಂದ್ರೆ ನಾನೆಲ್ಲರೂ ಹೊರಗಡೆ ಹೋದಾಗ ಒಬ್ಬಳೇ ಇದ್ದಾಗ ಎದುರ್ಕೊಂತಾಳೆ ದೊಡ್ಡ ಮನೆ ಆದ್ರೆ. ಚಿಕ್ಕದಾಗಿರ್ಲಿ ಮನೆ ಅಂತ ನೋಡ್ತಾ ಇದೀವಿ. ಬಟ್ ಚಿಕ್ಕ ಮನೆಗಳು ಸಿಗ್ತಾ ಇಲ್ಲ. ಮತ್ಯಾವ ಥರ ಮನೆ ಸಿಗುತ್ತೋ ಗೊತ್ತಿಲ್ಲ. ಆದಷ್ಟು ಬೇಗ ಅದನ್ನು ಮಾಡ್ತಾಳೆ ಹೋಮ್ ಟೂರ್ನ.
ನಿಮ್ಮಿಬ್ಬರನ್ನ ರೇಸ್ ಮಾಡ್ತಾರೆ ಅನ್ಸುತ್ತೆ ನಿಮ್ಮ ಚಾನೆಲ್ನ, ಯೂಟ್ಯೂಬ್ ಚಾನಲ್.
ಏನ ಆ ಸಬ್ಸ್ಕ್ರೈಬರ್ಸ್ ಎಲ್ಲ ಬೀಟ್ ಮಾಡೋಕ್ಕೊಳಗೆ ಇನ್ನೂ ಸಾಕಷ್ಟು ವರ್ಷಗಳೇ ತೆಗೆದುಕೊಳ್ತವೆ.
ಹೌದಾ? ನೋಡಿ, ಇದನ್ನೆಲ್ಲ ಕೇಳಿಸ್ಕೊಂಡು ನೀವು ದಯವಿಟ್ಟು ನನ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ನನ್ನ ಚಾನಲ್ನ ಅಂತ ಕೇಳ್ಕೊತಾ ಇದ್ದೀನಿ.
ಅದು ಕಷ್ಟಪಟ್ಟು ನನ್ನದೇ ಕಂಟೆಂಟ್ ಕೊಟ್ಟು ನಾನೇ ಸಂಪಾದನೆ ಮಾಡಿರೋ ಸಬ್ಸ್ಕ್ರೈಬರು ಇವರೆಲ್ಲ. ನನ್ನ ಸಬ್ಸ್ಕ್ರೈಬರು, ನನಗೋಸ್ಕರ ಇವಳನ್ನ ಸಬ್ಸ್ಕ್ರೈಬ್ ಮಾಡಿರೋದು.
ಹಾಂ ಆಯಿತು, ಓಕೆ. ನಾನು ನಿಮಗೋಸ್ಕರ ಆದ್ರೂ ಬಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದಾರಲ್ಲ, ನನಗೂ ನನ್ನನ್ನು ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಇದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. So thank you so much. ಯಾರೆಲ್ಲ ಇಷ್ಟೊತ್ತು ಈ ವಿಡಿಯೋನ ನೋಡಿದ್ರು ಎಲ್ರಿಗೂ thanks a lot. ಇದೇ ಥರ ವಿಡಿಯೋ ಮಾಡ್ತಿರ್ತೀನಿ ಇನ್ಮೇಲಂತೂ ಖಂಡಿತವಾಗ್ಲೂ, ನಾನಂತೂ ಮಿಸ್ ಮಾಡಲ್ಲ. ಇದನ್ನೇ
ಆಮೇಲೆ ದಯವಿಟ್ಟು ಇವಳು ವಿಡಿಯೋಗೆ ಬಂದ್ಬಿಟ್ಟು ನನ್ನ ಪರ್ಸ್ನಲ್ ಆಗೆಲ್ಲ ಕಮೆಂಟ್ ಆಗೋಕೆ ಹೋಗ್ಬಿಡಿ ದಯವಿಟ್ಟು. ನಾನು ಏನು ಮಾತುಗಳು ಕೊಟ್ಟಿದ್ದೀನಿ ಅದಕ್ಕೆ ನಾನು ಬದ್ಧನಾಗಿದ್ದೀನಿ. ನಾನು ನನ್ನ ಕೆಲಸ ಕಾರ್ಯಗಳು ನಡೀತವೆ ಅದ್ರ ಪಾಡ್ಗದು, ಅವಾಗ ನೀವೇ ಖುಷಿ ಪಡಿವ್ರಂತೆ. ಆಮೇಲೆ ಎಲ್ಲಮ್ಮ ನಿನ್ನ ಗಂಡ ಅಲ್ಲೋಗ್ಬಿಟ್ಟ ಕಾಣೆ ಆಗ್ಬಿಟ್ಟ, ಇಲ್ಲೋ ಬಂದ್ಬಿಟ್ಟ ಕಾಣೆ ಆಗ್ಬಿಟ್ಟ, ಅವಳು ತುಂಬ ಮಾನಸಿಕವಾಗಿ ಬೇಜಾರಾಗ್ತಾಳೆ, ಹಿಂಗೆಲ್ಲ ಆಗ್ತಾರೆ ಅಂತ. ನನಗೂ ಒಂದು ಚಿಕ್ಕದಾದ ಲೈಫ್ ಇದೆ, ಜೊತೆಗೆ ನಾನು ಕೂಡ ತಗೊಂಡಂಥ ನಿರ್ಧಾರಗಳಿಂದ ಬೇಸರವೂ ಕೂಡ ಇದೆ. ಬಟ್ ಆ ನಿರ್ಧಾರಗಳು ನನ್ನ ಸೋಲಕ್ಕೆ ಕಾರಣ ಆಗಿರ್ಬೋದು, ಬಟ್ ನಾನು ಕೊಟ್ಟಂಥ ಮಾತುಗಳು ಯಾವತ್ತೂ ತಪ್ಪಲ್ಲ. ನಾನು ಅದು ಎಂದಿನಂತೆ ಆ್ಯಕ್ಟಿವ್ ಆಗ್ತೀನಿ. ಸದ್ಯದಲ್ಲೇ ಒಂದಷ್ಟು ಗುಡ್ ನ್ಯೂಸ್ಗಳ ಜೊತೆಗೆ, ಅಂದರೆ ನಾನು ಏನೇನು ಕೆಲಸ ಕಾರ್ಯ ಮಾಡಬೇಕು ಅಂದ್ಕೊಂಡಿದ್ದೀನಿ ಆ ಕೆಲಸ ಕಾರ್ಯಗಳ ಜೊತೆಗೆ ನಮ್ಮ ಮೇನ್ ಚಾನಲಲ್ಲಿ ನಾನು ಆ್ಯಕ್ಟಿವ್ ಆಗ್ತೀನಿ. ನನ್ನ ಜೊತೆಗೆ ಒಂದಷ್ಟು ಹುಡುಗರು, ನನ್ನ ಫ್ರೆಂಡ್ಸ್ಗಳು ಒಂದು ತಂಡದ ಥರ ಸೇರಿಕೊಂಡು ಕೆಲಸ ಮಾಡ್ತೀವಿ ಎಂದಿನಂತೆ. ಸಮಯ ಏನು ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಒಂದೊಂದ್ಸಲ ಏನು ಹೇಳ್ತಾರದು, ಸೋಮಾರಿತನನೋ ಅಥವಾ ದರಿದ್ರನೋ ಇಟ್ಕೊಳತ್ತಲ್ಲ, ಹಂಗೆ ಹಂಗೆ ನನಗೂ ನನಗೂ ಹಂಗೆ ಇಟ್ಕೊಂಡಿದ್ದು ಇಷ್ಟಿನ ಗಂಟ. ಬಟ್ ನಾನೇ ಅದರಿಂದ ಆಚೆ ಬರೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಇಲ್ಲೆಲ್ಲ ಹೋಗಿ ಪೂಜೆ ಮಾಡಿಸೋದು ಅಥವಾ ಇನ್ನೆಲ್ಲ ಹೋಗಿ ಶಾಸ್ತ್ರ ಕೇಳೋದು ಯಾವುದು ವರ್ಕೌಟ್ ಆಗಲ್ಲ. ನಾವಾಗ ನಾವೇ ಆಚೆಗೆ ಬಂದರೆ ಎಲ್ಲ ಬಿಟ್ಟು ಹೋಗುತ್ತೆ. ಸೊ ಹಾಗಾಗಿ ನಾನಾಗ ನಾನೇ ಆಚೆ ಬರ್ತೀನಿ ಆದಷ್ಟು ಬೇಗ. ಎಂದಿನಂತೆ ನಿಮ್ಗಳ ಜೊತೆ ಪ್ರತಿಯೊಂದು ಕಂಟೆಂಟಲ್ಲೂ ನಾನು ಸಿಗ್ತೀನಿ.
ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಈ ವಿಡಿಯೋ ನೋಡಿದವರೆಲ್ಲ ನೆಕ್ಸ್ಟು ಯಾವ ಥರ ವ್ಲಾಗ್ ಮಾಡಬೇಕು ಅಂತ ಕಮೆಂಟ್ಸಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಆ ವ್ಲಾಗ್ನ ನಾನು ಮಾಡ್ತೀನಿ. Okay, bye bye.
ಹಾಂ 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 ಹಲೋ.